Hi, welcome back to Sheshu hima YouTube channel. ಇವತ್ತಿನ ವೀಡಿಯೋದಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂತ ನೋಡೋಣವಾ. ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳೋಣ. ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆಯನ್ನು ಹಾಕಿಕೊಳ್ಳೋಣ. ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿರೋದು ಹಾಕೊತಾ ಇದ್ದೀನಿ. ಈರುಳ್ಳಿ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ಳೋಣ. ಜೊತೆಗೆ ಚಕ್ಕೆ ಲವಂಗವನ್ನು ಸೇರಿಸಿಕೊಳ್ಳೋಣ. ಜೊತೆಗೆ ಟೊಮೊಟೊ ಸೇರಿಸಿಕೊಳ್ಳೋಣ. ಟೊಮೊಟೊ ಸೇರಿಸಿಕೊಂಡ ನಂತರ ಸ್ವಲ್ಪ ಅರಿಶಿನವನ್ನು ಹಾಕಿಕೊಳ್ಳೋಣ. ಅರಿಶಿನವನ್ನು ಹಾಕಿಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ಳೋಣ. ನಂತರ ಹಸಿರು ಮೆಣಸಿನ್ಕಾಯನ್ನು ಹಾಕಿಕೊಳ್ಳೋಣ. ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಳ್ಳೋಣ. ಫ್ರೈ ಮಾಡಿರೋದನ್ನು ಸ್ವಲ್ಪ ತೆಕ್ಕೊಂಡು ಜಾರೊಳಗೆ ಹಾಕ್ಕೊಂಡು ರುಬ್ಕೊಂಡು ಇದರೊಳಗೆ ಹಾಕಿಕೊಳ್ಳೋಣ. ಹಸಿ ಕಡಲೆ ಬೀಜವನ್ನು ಹಾಕಿಕೊಳ್ಳಿ, ಟೇಸ್ಟು ಸೂಪರಾಗಿ ಬರುತ್ತೆ. ಗರಂ ಮಸಾಲ, ಚಿಲ್ಲಿ ಪೌಡರ್, ಸಾಂಬಾರು ಪೌಡರನ್ನು ಒಂದೊಂದು ಸ್ಪೂನ್ ಸೇರಿಸಿಕೊಳ್ಳೋಣ. ರುಬ್ಬಿಟ್ಟಿರುವ ಮಸಾಲೆಯನ್ನು ಸೇರಿಸಿಕೊಳ್ಳೋಣ. ನಂತರ ಮಿಶ್ರಣ ಮಾಡಿಕೊಳ್ಳೋಣ. 2.5 ಗ್ಲಾಸ್ ಅಕ್ಕಿಯನ್ನು ತಗೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ನಂತರ ಈ ಮಸಾಲೆಗೆ ಸೇರಿಸಿಕೊಳ್ಳೋಣ. 2.5 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನು ಸೇರಿಸಿಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು 2 ವಿಸಲ್ ಕೂಗಿಸಿಕೊಳ್ಳೋಣ. 2 ವಿಸಲ್ ಕೂಗಾಯಿತು. ನೋಡಿ ಗೈಸ್, ಎಷ್ಟು ಸೂಪರಾಗಿ ಬಂದಿದೆ. ಇದ್ರ ಜೊತೆಗೆ ಹಪ್ಪಳ ಇಕ್ಕೊಂಡು ಬ್ಯಾಟಿಂಗ್ ಮಾಡ್ತಿದ್ರೆ ಸೂಪರಾಗಿರುತ್ತೆ ಗೈಸ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.